ಕುಸ್ತಿ ಹತ್ತೈತಲ್ರಿ. ಈ ಕಡೆ ನಮ್ಮ ಕೇಸರಿ ಚಡ್ಡಿಯ ಪೈಲ್ವಾನರು ಸ್ವಲ್ಪ ಕೇಳ್ರಿ. ಮಾ ಇಲ್ಲಿ ನಮ್ಮ ಮಹೇಶ್ ಲಂಗೋಟಿ ಅಂತೇಳಿ ಅಥಣಿಯ ಪದಕ ಕೊಟ್ಟಿರ್ತಕ್ಕಂಥ ಹೆಮ್ಮೆ ಕುಸ್ತಿ ಪಟು, ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ. ಅವರ ಎದುರಾಳಿಯಾಗಿರ್ತಕ್ಕಂತಹ ಪೈಲ್ವಾನರು ಇಲ್ಲಿ ಏನು ಕುಸ್ತಿ ನಡೆದೈತಿ, ಚಾಕ್ಲೇಟ್ ಚಡ್ಡಿಯ ಪೈಲ್ವಾನರು ಭಾವೇಶ್ ಸಾವಂತ್ ಅಂತೇಳಿ ಕೊಲ್ಲಾಪುರದ ಇದು ಅಕ್ಲೋಜ್ದ ಪೈಲ್ವಾನ್ರಿ ಇವರು. ಅದು ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ ಮೈದಾನದ ಮಧ್ಯದಲ್ಲಿ. ಆ ಪೈಲ್ವಾನ ಮಾಂತೇಶ ಅವರಿಗೆ ಚಪ್ಪಾಳೆ ತಟ್ರಿ ಒಂದ್ಸರಿ ನಮ್ಮ ಮೂಕ್ ಪೈಲ್ವಾನ್ರಿಗೆ. ಎಷ್ಟೋ ಪ್ರಯತ್ನಗಳನ್ನ ಎಂತೆಂತ ಕೌಶಲ್ಯಗಳನ್ನ ಬಳಸಕತ್ಯಾರ, ಆದ್ರೂ ಸಹ ನಮ್ಮ ಎದುರಾಳಿ ಪೈಲ್ವಾನ್ ಆಗಿರ್ತಕ್ಕಂತಹ ಪೈಲ್ವಾನ್ರು ಭಾವೇಶ್ ಅವರು ಚಿತ್ತಾಗುತ್ತಿಗೆ ಬಂದ ಆಶೀರ್ವಾದ ಮಾಡಿ ಆ ಪೈಲ್ವಾನ ನಮ್ಮೂರಿನ ಮೈದಾನ, ಸ್ವಗ್ರಾಮದ ಇದು ಮೈದಾನ ಸ್ವರ್ಗಕ್ಕೆ ಸಮಾನ, ಹೌದಲ್ರಿ?
ಸರ. ಅದ್ರ ಜೊತೆಗೆ ರಾಹುಲ್ ಅವ್ರು
ಮಾಂತೇಶ ನಿಜವಾದ ತವರು ಸ್ವರ್ಗ ಯಾವ್ದಂದ್ರೆ ಅದು badagi. ಚಪ್ಪಾಳೆ ತಟ್ಟಿ ಮಾಂತೇಶ್ ಒಂದ್ಸರಿ ಮೊದಲು ಏನ್ಪಾರ ಅಭಿನಂದನೆ ಸಲ್ಲಿಸು ನಾವು. ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ ಮೈದಾನದ ಮಧ್ಯದಲ್ಲಿ ನಮ್ಮ ಆತ್ಮೀಯ ಟೈಗರ್ ಸಂಘ ಭೇಟಿ ಬರ್ಬೇಕಂತ ಕೇಳ್ತಾ ಇದ್ದೀವ್ರಿ.
ಓಕೆ, ಶಬಾಷ್ ಶಬಾಷ್.